ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ಕಳಲೆ ಸಾಂಬಾರನ್ನ ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. 3 ಡೇಸ್ ಆದಮೇಲೆ ನಾವು ಕಳಲೆನ ಒಂದು 2-3 ಸರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು, ಅಂದರೆ ತೊಳೆದ್ಬಿಟ್ಟು, ಚೆನ್ನಾಗಿ ತೊಳೆದ್ಬಿಟ್ಟು ಒಂದು 2-3 ಸರಿ ನಾವು ಅದಕ್ಕೆ ಸ್ವಲ್ಪ ಅರಿಶಿನದ ಪುಡಿ ಮತ್ತು ಉಪ್ಪು ಹಾಕಿ ಅದನ್ನು ಬೇಯೋಕ್ಕಿಡಬೇಕು. ನಾವು ಬೇಯಿಸಲಿಕ್ಕೆ ನೀರು, ಅಕ್ಕಿ ತೊಳಿತೀವಲ್ಲ ನಾವು ಅನ್ನ ಮಾಡಲಿಕ್ಕೆ, ಅದನ್ನು ಎರಡನೇ ಸರಿ ತೊಳೆದಂಥ ನೀರನ್ನ ಇದಕ್ಕೆ ಯೂಸ್ ಮಾಡಬೇಕಾಗತ್ತೆ. ಇದರಿಂದ ಚೆನ್ನಾಗಿ ಬೇಯುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೆಯದು. ಕಳಲೆ ಹೀಟ್ ಇರೋದ್ರಿಂದ ಈ ಅಕ್ಕಿ ತೊಳೆದಿದ್ದ ನೀರು ಹಾಕೋದ್ರಿಂದ ತುಂಬ ತಂಪು. ನಾವು ಇದನ್ನು ಚೆನ್ನಾಗಿ ಒಂದು ಅರ್ಧ ಗಂಟೆ ಬೇಯಿಸ್ಕೊಂಡಾದಮೇಲೆ ಇದಕ್ಕೆ ನಾವು ಮಸಾಲೆ ರೆಡಿ ಮಾಡ್ಕೋಬೇಕು. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಚಕ್ಕೆ 1 ಇಂಚ್ ಆಗೋಷ್ಟು, ಅಕ್ಕಿ ಒಂದು 4ರಿಂದ 5 ಸ್ಪೂನ್ ಅಕ್ಕಿ, ಮತ್ತು ಧನಿಯಾ ಒಂದು 2 ಸ್ಪೂನು, ಖಾರದ ಪುಡಿ 2 ಸ್ಪೂನು, ಹುರ್ಗಡ್ಲೆ ಒಂದು ಅರ್ಧ ಸ್ಪೂನು, ಜೀರಿಗೆ ಒಂದು ಅರ್ಧ ಸ್ಪೂನು, ಅರಿಶಿನ ಒಂದು ಚಿಟಿಕೆ ಆಗುವಷ್ಟು. ನಾನು ಕಳಲೆ ಜಾಸ್ತಿ ತಗೊಂಡಿರೋದ್ರಿಂದ ನಾನು ಇದಕ್ಕೆ ಒಂದು ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಈರುಳ್ಳಿ ಮತ್ತು ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು ಎಣ್ಣೆಲಿ. ನಾವು ಈ ಕಳಲೆ ಸಾಂಬಾರಿಗೆ ಅಕ್ಕಿ ಯೂಸ್ ಮಾಡೋದ್ರಿಂದ ಅದು ಟೇಸ್ಟಿಯಾಗೂ ಇರುತ್ತೆ ಮತ್ತು ಇದು ಮಸಾಲೆ ಸೀಕ್ರೆಟ್ ಆಗಿರುತ್ತೆ. ಅಕ್ಕಿ ಹಾಕೋದನ್ನು ಯಾರೂ ಹೇಳೋದಿಲ್ಲ ಕಳಲೆ ಸಾಂಬಾರಿಗೆ, ಇದೊಂದು ಸೀಕ್ರೆಟು. ತುಂಬ ಚೆನ್ನಾಗಿ ಬರುತ್ತೆ ಅಕ್ಕಿ ಹಾಕೋದ್ರಿಂದ ಕಳಲೆ ಸಾಂಬಾರು. ಹುಳಿ ಬೇಕಾದರೆ ಮಾತ್ರ ಹಾಕ್ಕೋಬೋದು, ನಾನು ಇಲ್ಲೇ ಹಾಕ್ಕೊಳ್ತಾ ಇಲ್ಲ ಹುಳಿನ. ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ನಾವು ಒಂದು ಕಳಲೆಗೆ ಹಾಕಿ ಒಂದು 15 to 20 minutes, ಅಂದರೆ 15ರಿಂದ 20 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನಾನು ಇದಕ್ಕೆ ಒಗ್ಗರಣೆಗೆ ಬೆಳ್ಳುಳ್ಳಿ ಒಂದು 2ರಿಂದ 3 ಎಸಳು, ಒಂದು ಅರ್ಧ ಈರುಳ್ಳಿ ಯೂಸ್ ಮಾಡ್ಕೊತಾ ಇದ್ದೀನಿ, ಮತ್ತು ಪಲಾವ್ ಎಲೆ. ಈ ಪಲಾವ್ ಎಲೆ ಒಗ್ಗರಣೆ ಮಾಡೋದ್ರಿಂದ ಟೇಸ್ಟಿಯಾಗಿರುತ್ತೆ ಮತ್ತು ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಇದಿಷ್ಟು ಹಾಕಿ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಮುಂದಿನ ವಿಡಿಯೋಕ್ಕಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you all.